ಬಂಧುಗಳೇ, ಈಗಾಗಲೇ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಹೇಶ್ ಜೋಶಿ ಅವರು ರಾಜೀನಾಮೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೇವೆ. ಕಾರಣ ಏನು ಅಂತಂದ್ರೆ, ಮಹೇಶ್ ಜೋಶಿ ಅವರು ಕೆಲಸವನ್ನು ನಿರ್ವಹಿಸುವಂತ ಸಂದರ್ಭದಲ್ಲಿ ತಮ್ಮ ಸಹೋದ್ಯೋಗಿಗಳ ಮೇಲೆ ಇಲ್ಲ ಸಲ್ಲದ ಸುಳ್ಳು ಕೇಸುಗಳನ್ನ ದಾಖಲಿಸಿ ಅವರಿಗೆ ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ಅವ್ರಿಗೆ ಹಿಂಸೆಯನ್ನ ನೀಡಿದ್ದಾರೆ ಎಂದು ಮೊನ್ನೆ ಹತ್ತೊಂಬತ್ತನೇ ತಾರೀಕು ಕೋರ್ಟ್ನಲ್ಲಿ ಅದು ಸಾಬೀತಾಗಿದೆ. ಹಾಗಾಗಿ ಈ ಕೂಡಲೇ ಮತ್ತೆ ಅವರು ಸಾಬೀತಾಗಿರೋದ್ರಿಂದ ಅವ್ರು ಈ ತರ ಸುಳ್ಳು ಆರೋಪ ಮಾಡಿರೋದಕ್ಕಾಗಿ ಕೋರ್ಟ್ ಅವ್ರಿಗೆ ಒಂದು ಲಕ್ಷವನ್ನ ದಂಡವನ್ನು ವಿಧಿಸಬೇಕು ಅಂತ ಕೂಡ ಹೇಳಿ ಹೇಳಿದೆ. ಮತ್ತೆ ಏಳು ದಿನಗಳೊಳಗಾಗಿ ಅವ್ರೇನು ದಂಡವನ್ನ ಕಟ್ಟಲಿಲ್ಲ ಅಂತಂದ್ರೆ ಅವ್ರನ್ನ ಏಳು ದಿನಗಳ ಕಾಲ ಅವ್ರನ್ನ ಬಂಧಿಸ್ಬೇಕಂತ ಕೂಡ ಕೋರ್ಟು ಆದೇಶವನ್ನ ನೀಡಿದೆ. ಹಾಗಾಗಿ ಮಹೇಶ್ ಜೋಶಿ ಅವರು ಈ ಕಾರಣಕ್ಕೆ ಅವರು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂಡಲೇ ಅವರು ರಾಜೀನಾಮೆಯನ್ನ ನೀಡಬೇಕಂತೇಳಿ ನಾವು ಒತ್ತಾಯಿಸ್ತೇವೆ. ಕಾರಣ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಮ್ಮ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಅಧ್ಯಕ್ಷರಾದಂತ ಎಂ ಆರ್ ಕುಮಾರ್ ಅವರವರು ಯಾವುದೋ ಒಂದು ಸಣ್ಣ ಪ್ರಕರಣಕ್ಕೆ ಅವರು ಸಿಗಾಕೊಂಡಿದ್ದಾಗ ಅವರನ್ನ ಆ ಯಾವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವ್ರನ್ನ ವಜಾಗೊಳಿಸಿದ್ರು ಅವರು. ಆದ್ರೆ ಇವರೇ ಈಗ ಒಂದು ಕ್ರಿಮಿನಲ್ ಕೇಸಲ್ಲಿ ಅವರು ದಾಖಲಾಗಿರೋದ್ರಿಂದ ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಕೆ ಯಾವುದೇ ನೈತಿಕತೆ ಇಲ್ಲ. ಹಾಗಾಗಿ ಕೂಡಲೇ ಅವರು ಮಹೇಶ್ ಜೋಶಿ ಅವರು ರಾಜೀನಾಮೆಯನ್ನ ನೀಡಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ. ಮತ್ತೆ ಮತ್ತೆ ಏನಾರ ಪುನಃ ಅವರು ಉದ್ದಟ ಉದ್ದಟತನ ಮಾಡಿ ಆ, ಮುಂದುವರಿದು ಆ ತರ ಏನಾರ ಮತ್ತೆ ಮಾಡೋದಾದ್ರೆ ಖಂಡಿತ ನಾವು ಮುಂದೊಂದು ದಿನ ನಾವು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿ ಎದುರುಗಡೆ ನಾವು ಒಂದು ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ, ನೀವೆಲ್ಲ ಮಾಧ್ಯಮ ಸ್ನೇಹಿತರು ನಮ್ಗೆ ಸಹಕಾರವನ್ನ ನೀಡಬೇಕು. ಅವರು ಅಧ್ಯಕ್ಷರಾಗಿ ಮುಂದುವರಿಲಿಕ್ಕೆ ಯಾವುದೇ ರೀತಿಯಾದ ನೈ ನೈತಿಕ ಹಕ್ಕಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.